ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದೊಂದು ಮಾರ್ಮಿಕವಾದ ಸೂಫಿ ಕತೆ. ಇಂಥದ್ದೇ ಕತೆ ಬೇರೆ ಮತಗಳಲ್ಲೂ ಉಂಟು. ಮತ ಯಾವುದಾದ್ರೇನು, ಅದು ನೀಡುವ ನೀತಿ ಪಾಠ ಮಾತ್ರ ಮನ ತಟ್ಟಬೇಕು. ಶೇಖ್ ಫರೀದ್ ಒಬ್ಬ ಮಹಾನ್ ಸೂಫಿ ಸಂತ. ಆತ ತನ್ನ ಮನೆಯ ಮುಂದೆ ಕುಳಿತಾಗ ಒಬ್ಬ ತರುಣ ಬಂದು ಅವನ ಮುಂದೆ ನಿಂತ. ನಾನು ಭಗವಂತನನ್ನು ನೋಡಬಯಸುತ್ತೀನಿ, ತಾವು ಅವನನ್ನು ಕಂಡಿದ್ದೀರಾ ಅಂತ ಜನ ಹೇಳ್ತಾರೆ. ಏನು ಮಾಡಿದರೆ ಅವನನ್ನು ಕಾಣಬಹುದು ತಿಳಿಸ್ತೀರಾ ಅಂತ ಕೇಳ್ದ. ಫರೀದ್ ತಲೆ ಎತ್ತಿ ಹುಡುಗನನ್ನು ನೋಡಿ ಹೇಳ್ದ, ನಿನಗೆ ಭಗವಂತನನ್ನು ನೋಡುವ ಆಸೆ ಅಷ್ಟು ಇದೆಯೇ? ಹಾಗಾದರೆ ನನ್ನ ಜೊತೆಗೆ ಬಾ, ನಾನು ನದಿಗೆ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿಯೇ ನಿನಗೆ ಭಗವಂತನನ್ನು ಕಾಣುವ ರೀತಿಯನ್ನು ತೋರಿಸ್ತೇನೆ ಅಂದ. ತರುಣ ಫರೀದ್ನನ್ನು ಹಿಂಬಾಲಿಸಿದ. ಅವನಿಗೆ ಆಶ್ಚರ್ಯ, ಸ್ನಾನ ಮಾಡುವಾಗ ಹೇಗೆ ಭಗವಂತನನ್ನು ತೋರಿಸಲಿಕ್ಕೆ ಸಾಧ್ಯ, ಅಥವಾ ಅವನನ್ನು ನೋಡುವ ದಾರಿಯನ್ನು ತಿಳಿಸ್ತಾರೆಯೇ? ಈ ಸಂತರ ರೀತಿ ನೀತಿಗಳೇ ವಿಚಿತ್ರ ಅಂದ್ಕೊಂಡ. ಫರೀದ್ ನೀರಿಗಿಳಿದ. ಸೊಂಟ ಮಟ್ಟ ನೀರಿಗೆ ನಡೆದ. ಅಲ್ಲಿ ನಿಂತು ತರುಣನಿಗೆ ಅಲ್ಲಿಗೆ ಬರುವಂತೆ ಸಂಜ್ಞೆ ಮಾಡ್ದ. ಅದರಂತೆಯೇ ತರುಣನು ನೀರಿಗಿಳಿದು ಫರೀದರ ಪಕ್ಕ ನಿಂತ. ಆಗ ಆತ ಗಮನಿಸಿದ, ಫರೀದರಿಗೆ ವಯಸ್ಸಾಗಿದ್ದರೂ ಅವರದು ಗಟ್ಟುಮುಟ್ಟಾದ ದೇಹ, ಇವನಿಗಿಂತಲೂ ಎತ್ತರವಾಗಿದ್ದರು. ಫರೀದರು ನೀರಿನಲ್ಲಿ ಮುಳುಗು ಹಾಕಿದ್ರು. ಈತ ನೋಡ್ತಲೇ ಇದ್ದ. ಅವರು ಮೇಲೆ ಬಂದು ಅವನಿಗೂ ಮುಳುಗು ಹಾಕುವಂತೆ ಸನ್ನೆ ಮಾಡಿದ್ರು. ಆತ ನೀರಿನಲ್ಲಿ ಮುಳುಗಿ ಹಾಕಿದ. ಆಗ ಪಕ್ಕನೆ ಫರೀದರು ಅವನ ಕತ್ತು ಹಿಡಿದು ಕೆಳಕ್ಕೆ ಒತ್ತಿದ್ರು. ಆ ತರುಣ ಇವರ ಹಿಡಿತದಿಂದ ಪಾರಾಗಿ ಮೇಲೆ ತಲೆ ಎತ್ತಲಿಕ್ಕೆ ಏನೇನೋ ಪ್ರಯತ್ನ ಮಾಡ್ದ. ಆದರೆ ಫರೀದರ ಹಿಡಿತ ಬಲವಾಗಿತ್ತು. ಅವನ ಉಸಿರು ಗಟ್ಟಾಯಿತು. ಜೀವ ಭಯದಿಂದ ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಫರೀದರನ್ನು ತಳ್ಳಿ ನೀರ ಮೇಲೆ ಬಂದ. ದೀರ್ಘ ಉಸಿರನ್ನು ತೆಗೆದುಕೊಂಡು ಸುಧಾರಿಸ್ಕೊಂಡ. ಅಲ್ಲಿಯೇ ನಿಂತಿದ್ದಂಥ ಫರೀದರನ್ನು ಕಂಡು ಅವನ ಕೋಪ ನೆತ್ತಿಗೇರಿತು. ಏನಯ್ಯ, ಇದೇ ಏನು ನೀನು ಭಗವಂತನನ್ನು ತೋರಿಸುವ ರೀತಿ? ಏನೋ ಸಂತ ಅಂತ ನಿನ್ನ ಬಳಿಗೆ ಬಂದರೆ ಕೊಲ್ಲುವ ವ್ಯವಸ್ಥೆಯನ್ನು ಮಾಡಿದೆಯಲ್ಲಯ್ಯ ಅಂತ ಬೈಯತೊಡಗದ. ಆಗ ನಸುನಕ್ಕು ಫರೀದರು ಕೇಳಿದರು, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು. ನಿನ್ನ ತಲೆ ನೀರಿನಲ್ಲಿ ಮುಳುಗಿದಾಗ ನಿನ್ನ ಮನಸ್ಸಿಗೆ ಬಂದ ಅತ್ಯಂತ ತೀವ್ರ ಬಯಕೆ ಯಾವುದು? ತರುಣ ನೋಡ್ದ. ಆಗ ಯಾವ ಬಯಕೆ ಇದ್ದಿತ್ತು? ಮೊದಲು ನೀರಿನಿಂದ ತಲೆ ಎತ್ತಿ ಉಸಿರು ತೆಗೆದುಕೊಂಡ್ರೆ ಸಾಕು ಅನ್ನಿಸ್ತಿತ್ತು. ಒಂದು ದೀರ್ಘ ಉಸಿರು ಬಿಟ್ಟರೆ ಇನ್ನಾವ ಬಯಕೆಯೂ ಇರಲಿಲ್ಲ.
ಆಗ ಫರೀದ್ ನಕ್ಕು ಹೇಳಿದರು, ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ತಾ ಮಗು. ಭಗವಂತನನ್ನ ಹೇಗೆ ಕಾಣೋದು ಅಂತ ಕೇಳ್ತಿದ್ಯಲ್ಲ, ನೀರಿನಲ್ಲಿ ಮುಳುಗಿದಾಗ ಯಾವ ತೀವ್ರತೆಯಿಂದ ಆರ್ತತೆಯಿಂದ ಉಸಿರನ್ನು ಬಯಸಿದ್ದೀಯೋ ಅಷ್ಟೇ ತೀವ್ರತೆಯಿಂದ ಆರ್ತತೆಯಿಂದ ಭಗವಂತನ ದರ್ಶನಕ್ಕೆ ಬಯಸಿದರೆ ಆತ ಖಂಡಿತವಾಗಿಯೂ ಸಿಗ್ತಾನೆ. ಪ್ರಯತ್ನ ಮಾಡು ಅಂತ ಬೆನ್ನು ತಟ್ಟಿ ನಡೆದರು. ತರುಣ ನೋಡ್ತಲೇ ಇದ್ದ. ಆತ್ಮೀಯರೇ, ಈ ಕತೆ ಎಷ್ಟು ಸೊಗಸಾಗಿದೆ ನೋಡಿ. ಇದು ಕೇವಲ ಭಗವಂತನ ದರ್ಶನಕ್ಕೆ ಮಾತ್ರ ಅನ್ವಯಿಸುವುದಿಲ್ಲ. ಯಾವುದೇ ಕಾರ್ಯ ಸಾಧನೆಗೆ ಈ ತರಹದ ತೀವ್ರತೆ ಹಾಗೆ ಏಕಾಗ್ರತೆ ಬೇಕು. ಮನಸ್ಸಿನಲ್ಲಿ ನಿರ್ಧರಿಸಿದ ಗುರಿಯ ಕಡೆಗೆ ದೃಢತೆಯಿಂದ ಉತ್ಕಟತೆಯಿಂದ ಸಾಗಿದ್ರೆ ದಾರಿಯಲ್ಲಿ ಬರುವ ಕಷ್ಟಗಳನ್ನು ದಾಟೋದು ಸರಳ ಆಗ್ತದೆ, ಗುರಿಯನ್ನು ತಲುಪೋದು ಸಾಧ್ಯ ಆಗ್ತದೆ. ಕತೆ ಅರ್ಥ ಆಗಿರುತ್ತೆ, ಮೆಚ್ಚುಗೆ ಕೂಡ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.